ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು LIKE ಮಾಡಿರಿ, SHARE ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯ ಕನ್ನಡ ಪಾಠ 5 ಪಂಜರ ಶಾಲೆಯ ಪ್ರಶ್ನೋತ್ತರಗಳು. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು SHARE ಮಾಡಿ, LIKE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ ಪಂಜರ ಶಾಲೆ ಪ್ರಶ್ನೋತ್ತರಗಳು. ಪದಗಳ ಅರ್ಥ: ಖಗ ಪಕ್ಷಿ, ತರ್ಕ ಆರು ದರ್ಶನಗಳಲ್ಲಿ ಒಂದು, ಪುರಾಣ ಹಿಂದಿನ ಕಾಲದಲ್ಲಿ ನಡೆದು ಹೋದ ಕತೆ, ಪ್ರಜ್ಞಾವಧಾನಿ ತಿಳುವಳಿಕೆ ಹಾಗೂ ಸ್ಮರಣೆ ಶಕ್ತಿಯುಳ್ಳವನು, ಮಧುಫಲ ಸಿಹಿಯಾದ ಹಣ್ಣು, ಮೃಗ ಪ್ರಾಣಿ, ರಕ್ಷಕರು ಕಾಪಾಡುವವರು, ವಿದ್ಯಾವತಂಸ ವಿದ್ಯಾವಂತ, ವಂದಿಮಾಗಧರು ಅಂದರೆ ಸುತ್ತಿ ಪಾಠಕರು ಅಥವಾ ಹೊಗಳು ಭಟ್ಟರು, ಶುಕ ಗಿಳಿ. ಆಯ್ತಾ? ಅದಾದ್ಮೇಲೆ ನಾವಿನ್ ನೋಡೋಣ ಅಭ್ಯಾಸ. ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಗಿಳಿಯ ಮರಿಯು ಏನನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು? ಉತ್ತರ: ಗಿಳಿಮರಿಯು ಮಧುಫಲವನ್ನು ತಿನ್ನಲು ತನ್ನ ಬಳಗವನ್ನು ಕರೆಯಿತು. 2. ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಏನೇನೂ ಬರುವುದಿಲ್ಲ ಎಂದು ಹೇಳಿದನು. ಉತ್ತರ: ಮಂತ್ರಿಯ ಪ್ರಕಾರ ಗಿಳಿಮರಿಗೆ ಸಂಗೀತ, ನೃತ್ಯ, ಗದ್ಯ ಪದ್ಯದ ಭೇದ ಒಂದು ಒಂದು ಎರಡರ ಮಗ್ಗಿ ಕೂಡ ಬರುವುದಿಲ್ಲ ಎಂದು ಹೇಳಿದನು. 3. ರಾಜನು ಗಿಳಿಮರಿಯನ್ನು ಯಾವ ಶಾಲೆಗೆ ಸೇರಿಸಲು ಆದೇಶ ನೀಡಿದನು? ಉತ್ತರ: ರಾಜನು ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಲು ಆದೇಶವನ್ನು ನೀಡಿದನು ಅಥವಾ ಆದೇಶ ನೀಡಿದನು. ಆಯ್ತಾ? 4. ರಾಜನು ಯಾರನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದರು? ಉತ್ತರ: ರಾಜನು ತನ್ನ ಅಳಿಯನನ್ನು ಶುಕ ಶಿಕ್ಷಣ ಮಂತ್ರಿಯನ್ನಾಗಿ ನೇಮಿಸಿದನು. 5. ರಾಜನು ಗಿಳಿಮರಿಗೆ ಏನನ್ನು ಕಲಿಸಬೇಕು ಎಂದು ಹೇಳಿದನು? ಉತ್ತರ: ರಾಜನು ಗಿಳಿಮರಿಗೆ ಸಭ್ಯತೆ, ಶಾಸ್ತ್ರ, ವ್ಯಾಕರಣ ಕಲಿಸಬೇಕು ಎಂದು ಹೇಳಿದನು. ಅದೇ ರೀತಿ ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಗಿಳಿಮರಿಯ ಬಗೆಗೆ ಮಂತ್ರಿಯು ರಾಜನಿಗೆ ಏನು ಹೇಳಿದನು? ಉತ್ತರ: ಗಿಳಿಮರಿಯ ಬಗೆಗೆ ಮಂತ್ರಿಯು ರಾಜನಿಗೆ, ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರುವುದಿಲ್ಲ, ಇದಕ್ಕೆ ಬರೋದು ಒಂದೇ, ಗಿಡಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು ಉದುರಿಸೋದು ಎಂದು ಹೇಳಿದನು. ಯಾವುದರ ಬಗ್ಗೆ? ಗಿಳಿಮರಿಯ ಬಗ್ಗೆ ಮಂತ್ರಿಯು ರಾಜನಿಗೆ ಹೇಳಿದ ಮಾತು. 2, ರಾಜನು ಗಿಳಿಮರಿಗೆ ಏನು ಮಾಡುವಂತೆ ಮಂತ್ರಿಗೆ ಹೇಳಿದನು? ಉತ್ತರ, ರಾಜನು ಮಂತ್ರಿಗೆ ಈ ಗಿಳಿಮರಿಯನ್ನು ರಾಜಶಾಲೆಗೆ ಸೇರಿಸಿ ರಾಜಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು ಹಾಗೂ ಈ ಶುಕಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕವಾಗುವಂತೆ ಮಾಡು ಎಂದು ಹೇಳಿದನು. ಮೂರನೆಯ ಪ್ರಶ್ನೆ, ಗಿಳಿಮರಿಯು ಏನೇನು ಕಲಿಯಬೇಕು ಎಂದು ರಾಜನು ಹೇಳುತ್ತಾನೆ? ಉತ್ತರ, ಗಿಳಿಮರಿಯು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶೀಲವಾಗಲಿ, ತಾನು ಸುಸಂಸ್ಕೃತವಾಗಲಿ, ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯವನ್ನಾಗಿ ಮಾಡಲಿ ಎಂದು ರಾಜನು ಹೇಳುತ್ತಾನೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ರಾಜನ ಅಳಿಯನು ಏನೆಂದು ನಿವೇದನೆ ಮಾಡಿದನು? ಉತ್ತರ, ರಾಜನ ಅಳಿಯನು ತನ್ನ ಮಾವನಾದ ರಾಜನಿಗೆ ಈ ರೀತಿ ನಿವೇದನೆ ಮಾಡುತ್ತಾನೆ. ಮೊದಲು ಈ ಗಿಳಿಯ ಬಗ್ಗೆ ತಥ್ಯ ಅಂದ್ರೆ ಸತ್ಯವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಅದರ ವಾತಾವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ರೆಕ್ಕೆ ಪುಕ್ಕ ಕೊಕ್ಕು ಇತ್ಯಾದಿ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು ಎಂದು ವಿನಮ್ರವಾಗಿ ನಿವೇದನೆ ಮಾಡಿದನು. ಅದೇ ರೀತಿ ಐದನೇ ಪ್ರಶ್ನೆ, ಮಂತ್ರಿಯು ರಾಜನ ಅಳಿಯನ ಬಗೆಗೆ ಹೇಳಿದ ಮಾತುಗಳಾವು? ಉತ್ತರ, ಮಂತ್ರಿಯು ರಾಜನ ಅಳಿಯನ ಬಗ್ಗೆ ಯುವರಾಜ ಅಳಿಯ ದೇವರು ಮಹಾ ಪ್ರತಿಭಾಶಾಲಿಗಳು, ದೇಶಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು, ಸದ್ಯ ನಿರುದ್ಯೋಗಿಗಳು. ಅದಕ್ಕೆ ಅವರಿಗೆ ಶುಕ ಶಿಕ್ಷಣದ ಜವಾಬ್ದಾರಿಯನ್ನು ವಹಿಸಬೇಕೆಂದು ಸಲಹೆ ಕೊಟ್ಟನು. ಇಲ್ಲಿ ಶುಕ ಅಂದ್ರೆ ಶುಕ ಪಕ್ಷಿ ಐತಲ್ವಾ? ಸೊ ಅದೇ ರೀತಿ ಮುಂದಿನ ಪ್ರಶ್ನೆ, ಈ ಮುಖ್ಯ ಪ್ರಶ್ನೆ, ಈ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಇದೆ. 1, ಬನ್ನಿ ಬನ್ನಿ ಮಧುಫಲ ತಿನ್ನಿ ಬೇಗ ಹಾರಿ ಬನ್ನಿ, ಮಧುಫಲ ಬಿಟ್ಟ ಸ್ಥಳದಲ್ಲಿ ಮಧುಫಲ ತುಂಬಿರಿ. 2, ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ಪಕ್ಷಿ ಬಿಟ್ಟ ಸ್ಥಳದಲ್ಲಿ ಏನ್ ತುಂಬಬೇಕು? ಪಕ್ಷಿ. ಈ 3, ತಾನು ಸುಸಂಸ್ಕೃತವಾಗಿ ಕಾಡಿನ ಉಳಿದ ಶುಕಪಕ್ಷಿಗಳನ್ನು ಸಭ್ಯ ಮಾಡಲಿ, ಬಿಟ್ಟ ಸ್ಥಳದಲ್ಲಿ ಶುಕಪಕ್ಷಿ. 4, ಅಳಿಯ ರಾಜ ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ ಅಂತ ರಾಜ ಹೇಳ್ತಾನೆ ಅಲ್ವಾ? ಶುಕ ಶಿಕ್ಷಣ ಬಿಟ್ಟ ಸ್ಥಳದಲ್ಲಿ ತುಂಬಬೇಕು. 5, ಒಂದು ಪಕ್ಷಿಯ ಶಿಕ್ಷಣ ಡ್ಯಾಶ್, ಹೌದಾ, ಅಂದ್ರೆ ಬಿಟ್ಟ ಸ್ಥಳದಲ್ಲಿ ಶಿಕ್ಷಣ ತುಂಬಬೇಕು. ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜನ ಆಸಕ್ತಿ ಎಷ್ಟಿದೆ ಎನ್ನುವುದು.
ಅದೇ ರೀತಿ ಇನ್ನು ಭಾಷಾಭ್ಯಾಸ ನೋಡೋಣ. ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1, ಪ್ರತ್ಯಯಗಳು ಎಂದರೇನು? ಉತ್ತರ, ವಾಕ್ಯ ರಚನೆಯ ಸಂದರ್ಭದಲ್ಲಿ ನಾಮಪ್ರಕೃತಿ ಪಡೆಯಬೇಕಾದ ಅರ್ಥ ವಿಶೇಷಣಗಳನ್ನು ತಂದುಕೊಡಲು ಸಹಾಯ ಮಾಡುವ ಕಾರಕಗಳೇ ಪ್ರತ್ಯಯಗಳು. ಇವುಗಳನ್ನು ವಿಭಕ್ತಿ ಪ್ರತ್ಯಯವೆಂದು ಕೂಡ ಕರೆಯುತ್ತಾರೆ. 2, ಇಂದ, ನಾನು, ಅಲ್ಲಿ, ಬೇಗ, ಗೆ ಇವುಗಳಲ್ಲಿ ಪ್ರತ್ಯಯಗಳನ್ನು ಆರಿಸಿ ಬರೆಯಿರಿ. ಉತ್ತರ, ಪ್ರತ್ಯಯಗಳು ಯಾವ್ಯಾವು? ಇಂದ, ಅಲ್ಲಿ, ಗೆ ಇವು ಮೂರು ಪ್ರತ್ಯಯಗಳು ಇದರಲ್ಲಿ. ಅದೇ ರೀತಿ 3, ಮನೆ, ಕಲ್ಲನ್ನು, ನೆಲ, ಹೊಲ, ಶಾಲೆಯಲ್ಲಿ ಇವುಗಳಲ್ಲಿ ನಾಮ ಪ್ರಕೃತಿಗಳನ್ನು ಆರಿಸಿ ಬರೆಯಿರಿ. ಉತ್ತರ, ನಾಮ ಪ್ರಕೃತಿಗಳು ಯಾವ್ಯಾವು ಇಲ್ಲಿ? ಮನೆ, ನೆಲ, ಹೊಲ ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು 4, ಉ, ಅನ್ನು, ಇಂದ, ಅಲ್ಲಿ ಈ ಪ್ರತ್ಯಯಗಳನ್ನು ಕೆಳಗಿನ ನಾಮ ಪ್ರಕೃತಿಗಳಿಗೆ ಮಾದರಿಯಂತೆ ಹಚ್ಚಿರಿ ಅಂತ ಇದೆ. ಮಾದರಿ: ಮನೆ, ಮನೆ ಪ್ಲಸ್ ಉ ಮನೆಯು, ಮನೆ ಪ್ಲಸ್ ಅನ್ನು ಮನೆಯನ್ನು, ಮನೆ ಪ್ಲಸ್ ಇಂದ ಮನೆಯಿಂದ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಆಯ್ತಾ? ಸೊ ಇನ್ನೇನು ಹೇಳಿದರೆ ನಾಮ ಪ್ರಕೃತಿಗಳು ಶಾಲೆ, ಹೂ, ಪುಸ್ತಕ, ಬಳೆ, ಹುಡುಗ, ರೈತ ಇವುಗಳನ್ನು ನೋಡಬೇಕು. ನೋಡೋಣ ಅದನ್ನ. ನೋಡಿ ಇಲ್ಲಿ ಇದೆ ನೋಡು, ಶಾಲೆ ಪ್ಲಸ್ ಹೂ ಶಾಲೆಯು, ಶಾಲೆ ಪ್ಲಸ್ ಅನ್ನು ಶಾಲೆಯನ್ನು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ, ಶಾಲೆ ಪ್ಲಸ್ ಅಲ್ಲಿ ಶಾಲೆಯಲ್ಲಿ. ಇನ್ನು ಹೂ, ಹೂ ಪ್ಲಸ್ ಹೂ ಹೂವು ಸೇಮ್ ಇರುತ್ತೆ. ಹೂ ಪ್ಲಸ್ ಅನ್ನು ಹೂವನ್ನು, ಹೂ ಪ್ಲಸ್ ಇಂದ ಹೂವಿನಿಂದ, ಹೂ ಪ್ಲಸ್ ಅಲ್ಲಿ ಹೂವಲ್ಲಿ. ಇನ್ನು ಪುಸ್ತಕ ನೋಡೋಣ. ಪುಸ್ತಕ ಪ್ಲಸ್ ಹೂ ಪುಸ್ತಕವು, ಪುಸ್ತಕ ಪ್ಲಸ್ ಅನ್ನು ಪುಸ್ತಕವನ್ನು, ಪುಸ್ತಕ ಪ್ಲಸ್ ಇಂದ ಪುಸ್ತಕದಿಂದ, ಪುಸ್ತಕ ಪ್ಲಸ್ ಅಲ್ಲಿ ಪುಸ್ತಕದಲ್ಲಿ. ಐತಲ್ವಾ? ಬಳೆ ಪ್ಲಸ್ ಹೂ ಬಳೆಯು, ಬಳೆ ಪ್ಲಸ್ ಅನ್ನು ಬಳೆಯನ್ನು, ಬಳೆ ಪ್ಲಸ್ ಇಂದ ಬಳೆಯಿಂದ, ಬಳೆ ಪ್ಲಸ್ ಅಲ್ಲಿ ಬಳೆಯಲ್ಲಿ. ಹುಡುಗ ಪ್ಲಸ್ ಹೂ ಹುಡುಗನು, ಹುಡುಗ ಪ್ಲಸ್ ಅನ್ನು ಹುಡುಗನನ್ನು, ಹುಡುಗ ಪ್ಲಸ್ ಇಂದ ಹುಡುಗನಿಂದ, ಹುಡುಗ ಪ್ಲಸ್ ಅಲ್ಲಿ ಹುಡುಗನಲ್ಲಿ. ಐತಲ್ವಾ? ಕೊನೆಯದು ರೈತ, ರೈತ ಪ್ಲಸ್ ಹೂ ರೈತನು, ರೈತ ಪ್ಲಸ್ ಅನ್ನು ರೈತನನ್ನು, ರೈತ ಪ್ಲಸ್ ಇಂದ ರೈತನಿಂದ, ರೈತ ಪ್ಲಸ್ ಅಲ್ಲಿ ರೈತನಲ್ಲಿ. ಐತಲ್ವಾ? ಸೊ ಅದೇ ರೀತಿ ಆ ಯೋಜನೆ. 1, ಪಂಜರ ಶಾಲೆ ನಾಟಕವನ್ನು ಕಥಾರೂಪದಲ್ಲಿ ಬರೆಯಿರಿ. ಈ ಓದಿಗೆ ಮನ್ನಣೆ. 1, ಪಂಜರ ಶಾಲೆ ಪಾಠವನ್ನು ಧ್ವನಿಯ ಏರಿಳಿತದೊಂದಿಗೆ ಓದಿರಿ. 2, ಪಂಚತಂತ್ರದ ಕಥೆಗಳನ್ನು ಓದಿರಿ. ಅದೇ ರೀತಿ ಈ ಪಾಠದ ಶುಭ ನುಡಿ ಏನಿದೆ? ಈ ಶುಭ ನುಡಿ. 1, ಕಲಿಯಲು ಸ್ವತಂತ್ರ ಇರಬೇಕು, ಒತ್ತಡ ಇರಬಾರದು. 2, ಆಡಿಕಲಿ, ಹಾಡಿಕಲಿ, ನೋಡಿಕಲಿ, ಮಾಡಿಕಲಿ. ಐತಲ್ವಾ? ಸೊ ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳು ಮುಗಿದವು. ಸೊ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಅದೇ ರೀತಿ ನೀವು School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು LIKE ಮಾಡಿ, SHARE ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. Thanks for watching.
ನಮಸ್ಕಾರ ಎಲ್ಲರಿಗೂ School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ Subscribe ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನು ಮಾಡ್ಕೊಳ್ಳಿ, Subscribe ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು LIKE ಮಾಡಿರಿ, SHARE ಮಾಡಿರಿ ಹಾಗೂ Subscribe ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.